ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೆ ಕರೆ ಮಾಡಿದ್ದಾರೆ ಸಂಸದರಾದಂತಹ e tukaram. ಈಗಾಗಲೇ ತುಂಗಭದ್ರಾ ಜಲಾಶಯದ ಗೇಟ್ ನಂಬರ್ 19ರ ಚೈನ್ ಲಿಂಕ್ ಕಟ್ ಆಗಿದೆ. ಅಪಾರ ಪ್ರಮಾಣದ ನೀರನ್ನ ನದಿಯಲ್ಲಿ ಹರಿಬಿಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತುರ್ತಾಗಿ ಒಂದಷ್ಟು ಕ್ರಮವನ್ನ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ DCM DK ಶಿವಕುಮಾರ್ಗೆ ಕರೆ ಮಾಡಿದ್ದಾರೆ ಸಂಸದರು. TB dam gate chain link cut ಆಗಿರೋ ಬಗ್ಗೆ ಮಾತುಕತೆ ನಡೆಸಲಿದ್ದಾರೆ. ತುರ್ತು ಸಭೆಗೆ ವಿಜಯನಗರಕ್ಕೆ ಆಗಮಿಸ್ತಾರೆ ಉಪಮುಖ್ಯಮಂತ್ರಿಗಳು. ನೀವು ಬನ್ನಿ ಸರ್, ಎಲ್ಲ ವ್ಯವಸ್ಥೆ ಮಾಡೋಣ ಅಂತ tukaram ಹೇಳಿದ್ದಾರೆ. Tungabhadra dam gate chain link cut ಬಗ್ಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ತುರ್ತು ಸಭೆಗೆ ವಿಜಯನಗರಕ್ಕೆ DCM dk shivakumar ಆಗಮಿಸ್ತಾರೆ. ಎಷ್ಟೊತ್ತಿಗೆ ಹೋಗ್ತಾರೆ, ಯಾವ ರೀತಿಯ ಮಾತುಕತೆ ನಡೆಸ್ತಾರೆ, ಬಹಳ ಮುಖ್ಯವಾದಂತಹ ವಿಚಾರ. TB dam gate ನ ಚೈನ್ ಲಿಂಕ್ ಏನ್ ಕಟ್ ಆಗಿದೆ, ಎಷ್ಟೊತ್ತಿಗಾಯ್ತು ಅಂತ ನೋಡೋದಾದ್ರೆ ನಿನ್ನೆ ರಾತ್ರಿ 10:50 ಸುಮಾರಿಗೆ ಆಗಿರುವಂತಹ ಘಟನೆ ಇದು.
Technical experts. Yeah sir, please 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 please. Okay, thank you sir. Half an hour ಅಷ್ಟೇ, ಹಾಫ್ ಅನ್ ಅವರ್ ಆಗುತ್ತೆ ಸರ್ ಅಷ್ಟೇ. ಡ್ಯಾಮಿಗೆ ಅಲ್ಲೇ ಹಾಫ್ ಅನ್ ಅವರ್ ಆಗುತ್ತೆ, ಬಂದ್ಬಿಡಿ ಸರ್, ಬಂದ್ಬಿಡಿ ಸರ್, ಬಂದ್ಬಿಡಿ ಸರ್. ನಾನು ಇನ್ಫಾರ್ಮ್ ಮಾಡ್ತೀನಿ ಬರ್ರಿ ಸರ್. ಈಗ ಲ್ಯಾಂಡಿಂಗ್ ಎಲ್ಲಿ ಸರ್? ಈಗ 12 ಗಂಟೆ ಜಿಂದಾಲ್ ಅಲ್ಲ ಸರ್? ಓಕೆ ಸರ್, ಎಲ್ಲ ML ಬಂದ್ಬಿಡಿ ಸರ್, ನಾನೆಲ್ಲ ಕೋಆರ್ಡಿನೇಟ್ ಮಾಡ್ತೀನಿ. ಈ ಎಕ್ಸ್ಪರ್ಟ್ಸ್ ಏನೋ ಬರ್ತಾ ಇದ್ದಾರೆ ಸರ್ ಈಗ. ಎಕ್ಸ್ಪರ್ಟ್ಸು ಸ್ವಲ್ಪ ಇದು technical experts. Yeah sir, please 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 please. Okay, thank you sir. Half an hour ಅಷ್ಟೇ, ಹಾಫ್ ಅನ್ ಅವರ್ ಆಗುತ್ತೆ ಸರ್ ಅಷ್ಟೇ. ಡ್ಯಾಮಿಗೆ ಅಲ್ಲೇ ಹಾಫ್ ಅನ್ ಅವರ್ ಆಗುತ್ತೆ, ಬಂದ್ಬಿಡಿ ಸರ್, ಬಂದ್ಬಿಡಿ ಸರ್, ಬಂದ್ಬಿಡಿ ಸರ್. ನಾನು ಇನ್ಫಾರ್ಮ್ ಮಾಡ್ತೀನಿ ಬರ್ರಿ ಸರ್. ಈಗ ಲ್ಯಾಂಡಿಂಗ್ ಎಲ್ಲಿ ಸರ್? ಈಗ 12 ಗಂಟೆ ಜಿಂದಾಲ್ ಅಲ್ಲ ಸರ್? ಓಕೆ ಸರ್, ಎಲ್ಲ ML ಬಂದ್ಬಿಡಿ ಸರ್, ನಾನೆಲ್ಲ ಕೋಆರ್ಡಿನೇಟ್ ಮಾಡ್ತೀನಿ. ಈ ಎಕ್ಸ್ಪರ್ಟ್ಸ್ ಏನೋ ಬರ್ತಾ ಇದ್ದಾರೆ ಸರ್ ಈಗ. ಎಕ್ಸ್ಪರ್ಟ್ಸು ಸ್ವಲ್ಪ ಇದು ಟೆಕ್ನಿಕಲ್ ಎಕ್ಸ್ಪರ್ಟ್.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, tukaram ಅವರು DK ಶಿವಕುಮಾರ್ಗೆ ಕರೆ ಮಾಡಿ ಮಾತನಾಡಿದಂತಹ ಒಂದು ತುಣುಕು ನಿಮ್ಮ ಮುಂದಿದೆ ನೋಡಿ. ತುಂಗಭದ್ರಾ ಜಲಾಶಯದ ಗೇಟ್ ನಂಬರ್ 19ರ ಚೈನ್ ಲಿಂಕ್ ಕಟ್ ಆಗಿದೆ. ಈಗಾಗಲೇ ಅಪಾರ ಪ್ರಮಾಣದ ನೀರನ್ನ ಹರಿಬಿಡಲಾಗ್ತಾ ಇದೆ. ಬೇರೆ ಪರ್ಯಾಯ ಮಾರ್ಗವೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರಕ್ಕೆ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಟ್ ತುರ್ತಾಗಿ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ನೀರಿನ ತೆರವಾಗಬೇಕು, ಗೇಟ್ನ ರಿಪೇರಿ ಆಗಬೇಕು, ನೀರನ್ನ ಜಲಾಶಯದಲ್ಲಿ ತಡೆ ಹಿಡಿಬೇಕು, ಎಷ್ಟು ಬೇಕೋ ಅಷ್ಟು ನೀರನ್ನ ಹೊರಗೆ ಬಿಡಬೇಕು ಅನ್ನೋದಾದ್ರೆ ಎಂಜಿನಿಯರ್ಸ್ ಅಥವಾ ಹಿರಿಯ ಎಂಜಿನಿಯರ್ಸ್ ಇವರೆಲ್ಲರ ಒಂದಷ್ಟು ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗತ್ತೆ. ಮತ್ತು ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರುವುದರಿಂದಾಗಿ ನೀವು ಗಮನಿಸ್ತಾ ಇದ್ದೀರಿ, ಜಲಾಶಯಗಳೆಲ್ಲ ತುಂಬಿದ್ದಾವೆ. ಅಂತೆಯೇ TB Tungabhadra ಜಲಾಶಯವು ಕೂಡ ತುಂಬಿದೆ. ಈ ಸಂದರ್ಭದಲ್ಲಿ ಗೇಟ್ ನಂಬರ್ 19 ಚೈನ್ ಲಿಂಕ್ ಕಟ್ಟಾಗಿರುವುದರಿಂದಾಗಿ ಈ ರಭಸದಲ್ಲಿ ಈ ಪ್ರಮಾಣದ ನೀರಿನಲ್ಲಿ ರಿಪೇರಿ ಸಾಧ್ಯವಾ? ಖಂಡಿತ ಕಷ್ಟ. ಹಾಗಾಗಿ ಪರ್ಯಾಯ ಮಾರ್ಗಗಳೇನು ಅನ್ನೋದ್ರ ಬಗ್ಗೆ ಸರಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ, ಸ್ಥಳೀಯ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅಧಿಕಾರಿ ವರ್ಗ ಇರ್ಬೋದು, ಗ್ರಾಮದ ಜನತೆಗೆ ಅಂದ್ರೆ ತುಂಗಭದ್ರಾ ಜಲಾಶಯದ ನದಿ ಪಾತ್ರದ ಜನರಿಗೆ ಒಂದಷ್ಟು ಎಚ್ಚರಿಕೆಯ ಸೂಚನೆಯನ್ನ ಕೊಟ್ಟಿದ್ದು, ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೀಗ ಉಪಮುಖ್ಯಮಂತ್ರಿಗೆ ಕರೆ ಮಾಡಿ ಬನ್ನಿ ಮಾತಾಡೋಣ, ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಸಂಸದ tukaram ಹೇಳಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಅಪ್ಡೇಟ್. ಇಂದು ಮಧ್ಯಾಹ್ನ 12:30ಕ್ಕೆ DCM dk shivakumar ಸ್ಥಳಕ್ಕೆ ಭೇಟಿ ಕೊಡಲಿದ್ದಾರೆ. ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಚೈನ್ ಲಿಂಕ್ ಕಟ್ಟಾದ ಹಿನ್ನೆಲೆಯಲ್ಲಿ ತುಂಗಭದ್ರಾ ಡ್ಯಾಂಗೆ DCM DK ಶಿವಕುಮಾರೇ ಭೇಟಿ ಕೊಡ್ತಾರೆ. ಇಂದು ಮಧ್ಯಾಹ್ನ 12:30ಕ್ಕೆ ಅನ್ನುವಂತಹ ಸಮಯ ಕೂಡ ನಿಗದಿಯಾಗಿದೆ. ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಪರಿಶೀಲನೆಯನ್ನ ಮಾಡಲಿದ್ದಾರೆ. ಹೆಲಿಕಾಪ್ಟರ್ನ ಮೂಲಕ ಹೊಸಪೇಟೆಗೆ ತೆರಳುತ್ತಾರೆ dk shivakumar ಅನ್ನುವಂತಹ ಮಾಹಿತಿ ಇದೆ. ತುಂಗಭದ್ರಾ ಡ್ಯಾಂನ ಟ್ರಸ್ಟ್ ಗೇಟ್ ಡ್ಯಾಮೇಜ್ ಆದ ಹಿನ್ನೆಲೆಯಲ್ಲಿ ಜಲಸಂಪನ್ಮೂಲ ಸಚಿವರು ಈಗ ಡ್ಯಾಂಗೆ ಭೇಟಿ ಕೊಟ್ಟು ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಅವಲೋಕಿಸಲಿದ್ದಾರೆ. ಈಗಷ್ಟೇ ನೀವು ಗಮನಿಸ್ತಾ ಇದ್ರಿ, ಸಂಸದರು dk shivakumar ಅವರಿಗೆ ಕರೆ ಮಾಡಿ ಸದ್ಯದ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಬನ್ನಿ ಚರ್ಚೆ ಮಾಡಿ ಒಂದು ಸಭೆಯನ್ನ ಮಾಡಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳೋಣ ಅಂತ ಹೇಳಿದ್ದಾರೆ. ಹೊಸಪೇಟೆಯ ವೈಕುಂಠ ಗೆಸ್ಟ್ ಹೌಸ್ ನಲ್ಲಿ ತುರ್ತು ಸಭೆ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಇದೆ. ಬಳ್ಳಾರಿ, ವಿಜಯನಗರ, ಕೊಪ್ಪಳ ಜಿಲ್ಲೆಯ ಶಾಸಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸಂಸದರೊಂದಿಗೆ ಅಂದ್ರೆ tukaram ಅವರೊಂದಿಗೆ DCM dk shivakumar ಈ ಸಭೆಯನ್ನ ನಡೆಸಲಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಭಾಗಿಯಾಗ್ತಾರೆ ಈ ಸಭೆಯಲ್ಲಿ ಅನ್ನೋದ್ರ ಬಗ್ಗೆ ಮತ್ತೊಮ್ಮೆ ಹೇಳೋದಾದ್ರೆ, ಸಂಸದರು tukaram ಅವರು ಇರ್ತಾರೆ, dk shivakumar ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು ಇರ್ತಾರೆ, ಬಳ್ಳಾರಿ, ವಿಜಯನಗರ, ಕೊಪ್ಪಳ ಜಿಲ್ಲೆಗಳ ಶಾಸಕರಿರ್ತಾರೆ ಮತ್ತು ಡ್ಯಾಂಗೆ ಸಂಬಂಧಪಟ್ಟಂತಹ ಅಧಿಕಾರಿ ವರ್ಗ, ಆಡಳಿತ ಮಂಡಳಿ ಇರುತ್ತೆ. ಟಿಬಿ ಡ್ಯಾಂ ವೀಕ್ಷಣೆಯ ಬಳಿಕ ಸಭೆ ಮಾಡ್ತಾರೆ. ಅಂದ್ರೆ ಮೊದಲನೇದಾಗಿ ಪರಿಸ್ಥಿತಿಯನ್ನ ಅವಲೋಕಿಸಬೇಕು. ಯಾವ ಗೇಟು ಎಲ್ಲಿ ವ್ಯತ್ಯಯ ಉಂಟಾಗಿದೆ, ಅಕ್ಕಪಕ್ಕ ಗೇಟ್ಗಳಿಗೆ ಏನಾದ್ರೂ ಸಮಸ್ಯೆ ಇದೆಯಾ, ಇದರ ಬಗ್ಗೆ ಡ್ಯಾಂನ ಅಧಿಕಾರಿ ವರ್ಗ ರಾಜ್ಯದ ಜಲಸಂಪನ್ಮೂಲ ಸಚಿವರಿಗೆ ನೇರವಾಗಿ ಅಲ್ಲಿನ ಪರಿಸ್ಥಿತಿಯನ್ನ ತೋರಿಸಿ ಒಂದಷ್ಟು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಆಮೇಲೆ ಸಭೆ ಮಾಡೋದು. dk shivakumar ಸಭೆಗೆ ಟಿಬಿ ಬೋರ್ಡ್ನ ಅಧಿಕಾರಿಗಳು ಬರ್ತಾರೆ. ಸಭೆಗೂ ಮುನ್ನ ಡ್ಯಾಮ್ ಸಂಪೂರ್ಣ ವರದಿಯನ್ನ dk shivakumar ಈಗಾಗಲೇ ಕೇಳಿದ್ದಾರೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ನೀಡ್ತಾರೆ. ಮಂಜುನಾಥ್, DCM dk shivakumar ಅವರು ತುರ್ತು ಸಭೆಯಲ್ಲಿ ಭಾಗಿಯಾಗ್ತಾರೆ. 12:30 ಸುಮಾರಿಗೆ ಈ ಸಭೆ ನಡೀಬಹುದು. ಯಾರೆಲ್ಲ ಭಾಗಿಯಾಗ್ತಾರೆ ಈ ಒಂದು ಸಭೆಯಲ್ಲಿ? ತಜ್ಞ ಹಿರಿಯ ಎಂಜಿನಿಯರ್ಗಳು ಕೂಡ ಭಾಗಿಯಾಗ್ಬೋದಾ?
ದಿವ್ಯಾ, ಈಗ ಬಂದಿರೋ ಮಾಹಿತಿ ಪ್ರಕಾರ dk shivakumar ಅವರು ನೇರವಾಗಿ ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಈಗ ಅಧಿಕೃತ ಆಗ್ತಾ ಇರ್ತಕ್ಕಂಥದ್ದು. ಜಿ ನ್ಯೂಸ್ಗೆ ಲೈವ್ ದೃಶ್ಯಾವಳಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ವಿಜಯನಗರ ಬಳ್ಳಾರಿಯ ಸಂಸದರಾದಂತಹ tukaram ಅವರು ನೇರವಾಗಿ dk shivakumar ಅವರಿಗೆ ಏನ್ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಸಿಎಂಗೂ ಕೂಡ ಮಾಹಿತಿ ಹೋಗಿದೆ. ಅಂದ್ರೆ ಇವತ್ತು ಬೆಳಿಗ್ಗೆನೆ ಮುಖ್ಯಮಂತ್ರಿಗಳಿಗೆ ಕೂಡ ಮಾಹಿತಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಆತಂಕದಲ್ಲೇನೆ ಫೋನ್ ಮಾಡಿಬಿಟ್ಟು ಆಗ್ತಕ್ಕಂತಹ ಎಲ್ಲ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ 12 ಗಂಟೆ ಅಷ್ಟೊತ್ತಿಗೆ dk shivakumar ಅವರು ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. ಆ ನಂತರ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ವಿಶೇಷವಾದಂತಹ ಸಭೆ, ಅದು TB dam ಬಗ್ಗೆನೇ ಒಂದು ವಿಶೇಷ ಸಭೆ ಕೂಡ ಏರ್ಪಡಿಸಿರ್ತಕ್ಕಂಥದ್ದು. ಈ ಒಂದು ಸಭೆಯಲ್ಲಿ ಆಂಧ್ರದ ಇಂಜಿನಿಯರ್ಸ್ಗಳು ಕೂಡ ಇರ್ತಾರೆ. ಹಾಗೆ ಕರ್ನಾಟಕ, ಆಂಧ್ರ ಸೇರಿದಂತೆ ತೆಲಂಗಾಣದ ಮುಖ್ಯ ಇಂಜಿನಿಯರ್ಸ್ಗಳು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಹಾಗೇನೆ ನೀರನ್ನ ಆಚೆ ಬಿಟ್ಟ ಮೇಲೆ ಗೇಟ್ ರಿಪೇರಿ ಮಾಡೋದಾ ಅಥವಾ ನೀರು ಇಟ್ಕೊಂಡು ಬಿಟ್ಟು ಅದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು ಕೂಡ ಎಲ್ಲ ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈಗ ಬಂದಿರತಕ್ಕಂಥ ಮಾಹಿತಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರು ಆಗಿರ್ತಕ್ಕಂಥ dk shivakumar ಅವರು ಈಗ ಏನು ತಮ್ಮ ವಿಶೇಷ ವಿಮಾನದಲ್ಲಿ ಕೂಡ ಈಗ ಪ್ರಯಾಣ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಲೈವ್ ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು ದಿವ್ಯ. ಕಾದ್ ನೋಡ್ಬೇಕಾಗುತ್ತೆ dk shivakumar ಅವರು ವಿಶೇಷ ಸಭೆಯಲ್ಲಿ ಯಾವ ರೀತಿಯ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾರೆ. ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಅರ್ಧಕ್ಕರ್ಧ ಡ್ಯಾಮ್ ನೀರು ಕೂಡ ಖಾಲಿ ಮಾಡತಕ್ಕಂಥದ್ದು ಕೂಡ ಪ್ರಕ್ರಿಯೆ ಆರಂಭ ಆಗುತ್ತೆ ಅನ್ನುವಂಥದ್ದು ಕೂಡ ಬಂದಿರತಕ್ಕಂಥ ಮಾಹಿತಿ. ತದನಂತರದಲ್ಲಿ ನೀರು ಖಾಲಿಯಾದಂತಹ ಸಂದರ್ಭದಲ್ಲಿ ಮುಂಬರ್ತಕ್ಕಂಥ ದಿನಗಳು ಕೂಡ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಬೇಸಿಗೆಗೆ ಎರಡು ಬೆಳೆಗೆ ನೀರು ಕೊಡಬೇಕಾಗುತ್ತೆ. ಸುಮಾರು ಆಂಧ್ರ ಕರ್ನಾಟಕ ಭಾಗಕ್ಕೂ ಇದೇ ನೀರನ್ನೇ ಅವಲಂಬಿತ ಆಗಿರೋದ್ರಿಂದ, ಕಳೆದ 2 ವರ್ಷಗಳಿಂದ ಡ್ಯಾಮ್ ತುಂಬದೇ ಇರೋದ್ರಿಂದ ಮುಂಬರ್ತಕ್ಕಂಥ ದಿನಗಳು ಕಷ್ಟಕರವಾಗಿರೋದ್ರಿಂದ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥದ್ದೇ ಕುತೂಹಲಕರ ಆಗಿರ್ತಕ್ಕಂಥದ್ದು Divya.
Manjunath, I completely agree. ಯಾಕಂತ ಹೇಳಿದ್ರೆ ಜಲಾಶಯದ ಅರ್ಧಕ್ಕಷ್ಟು ನೀರನ್ನ ಹರಿಬಿಡುವ ಪ್ರಕ್ರಿಯೆಗೆ ಏನಾದ್ರೂ ಎಸ್ ಅನ್ನುವಂತಹ ಪರ್ಮಿಷನ್, ಅನುಮತಿ ಏನಾದ್ರೂ ಕೊಟ್ರೆ ಮಳೆ ಬಂದ್ರೂ ಕೂಡ, ಈ ಬಾರಿ ಅತಿ ಹೆಚ್ಚು ಮಳೆಯಾದ್ರೂ ಕೂಡ ರೈತರಿಗೆ ಅದರಿಂದ ಏನೂ ಪ್ರಯೋಜನ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಬಟ್ ನನಗಿಲ್ಲಿ ಒಂದು ಪ್ರಶ್ನೆ ಏನ್ ಬಂತು ಅಂದ್ರೆ, ಎಸ್, ಅಪಾರ ಪ್ರಮಾಣದ ನೀರನ್ನು ಜಲಾಶಯದಿಂದ ಹೊರಗೆ ಬಿಡಬಹುದು, ಅದಕ್ಕೆ ಬೇರೆ ಮಾರ್ಗವೇ ಇಲ್ಲ ಅನ್ನೋದೇ ಆದ್ರೆ ಡೈವರ್ಟ್ ಮಾಡಕ್ಕಾಗಲ್ವಾ ಈ ನದಿ ನೀರನ್ನ ಕೆರೆ ತುಂಬಿಸುವಂತಹ ಕೆಲಸಗಳಿಗೋ? ಯಾಕಂದ್ರೆ ಬಹುತೇಕ ಕೆಲವೊಂದು ಭಾಗಗಳಲ್ಲಿ ಕೆರೆಗಳೇ ತುಂಬಿಲ್ಲ ಅನ್ನುವಂತಹ ಸುದ್ದಿ ಇರೋದ್ರಿಂದಾಗಿ ಡೈವರ್ಟ್ ಮಾಡಕ್ ಏನಾದ್ರೂ ಆಗೋದಿಲ್ವಾ ನದಿ ನೀರನ್ನ? ಈ ತರದ ಏನಾದ್ರು ಚಾನ್ಸಸ್ ಇದೆಯಾ? ಇದ್ರ ಬಗ್ಗೆ ಏನಾದ್ರು ಚರ್ಚೆ ಆಗ್ತಾ ಇದೆಯಾ?
ದಿವ್ಯಾ, ಈಗ ನಮಗ್ ಬಂದಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ಬಹುತೇಕ ನೀರನ್ನು ಖಾಲಿ ಮಾಡುವುದು ಖಚಿತ ಎನ್ನುವಂತಹ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ತಾವು ಹೇಳಿದ್ರೆ ಕೆರೆ ತುಂಬಿಸ್ತಕ್ಕಂಥ ಯೋಜನೆಗಳು ನಿಜವಾಗ್ಲೂ I agree Divya. ಯಾಕಂತ ಹೇಳಿದ್ರೆ ನಮ್ಮ ವಿಜಯನಗರ ಬಳ್ಳಾರಿ ಭಾಗದಲ್ಲಿ ಇದೆಲ್ಲ ಬರಡು ಪ್ರದೇಶ. ಯಾಕಂತ ಹೇಳಿದ್ರೆ ಈ ಡ್ಯಾಮ್ ಇಂದಾನೇ ಬಹುತೇಕ ಕಡೆ, ಈ ಡ್ಯಾಮ್ ಏನಿದೆ ಈ ಡ್ಯಾಮ್ ಇಂದ ಬಹುತೇಕ ಆಂಧ್ರಕ್ಕೆ ಹೆಚ್ಚಿನ ನೀರು ಸಿಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕಲ್ಯಾಣ ಕರ್ನಾಟಕದ ಕೆಲವೇ 4 ಜಿಲ್ಲೆಗಳು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು ಸೇರಿದಂತೆ ಆಂಧ್ರ, ತೆಲಂಗಾಣ, ಕರ್ನಾಟಕ. ಅದು ಬಿಟ್ರೆ ದೀಪದ ಬುಡದಲ್ಲಿ ಕತ್ತಲು ಅನ್ನೋ ಹಾಗೆ ಬಹುತೇಕ ಹಳ್ಳಿಗಳಿಗೆ ಕೂಡ ನೀರಿನ ಸಮಸ್ಯೆ ಇಲ್ಲ. ಆ ಡ್ಯಾಮ್ ಇದ್ರೂ ಕೂಡ ಬಹುತೇಕ ಹಳ್ಳಿಗಳಿಗೆ ನೀರಿನ ಸಮಸ್ಯೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಕೆಲವೊಂದು ಕ್ರಿಯಾ ಯೋಜನೆಗಳನ್ನ ಹಮ್ಮಿಕೊಂಡಿದೆ, ಅದು ಕೂಡ ಚಾಲನೆಯಲ್ಲಿದೆ. ಈಗ ತರಾತುರಿಯಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು ಅಸಾಧ್ಯವಾದಂತಹ ಮಾತು. ಕೆಲವೊಂದು ಪ್ರಾಜೆಕ್ಟ್ಗಳ ಈಗ ಕೂಡ ಈಗಲೇ ಅವು ಇನ್ನೂ ಚಾಲನೆ ಸಿಕ್ಕಿಲ್ಲ. ಹಾಗಾಗಿ ಈ ತರದ ಯೋಜನೆಗೆ ಸರ್ಕಾರ ಆಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಕೈ ಹಾಕಲ್ಲ. ಹಾಗಾಗಿ ಈಗ ಸದ್ಯ ಇರ್ತಕ್ಕಂಥದ್ದು ಏನ್ ಪ್ಲಾನ್ ಅಂತ ಹೇಳಿದ್ರೆ ನೀರನ್ನ ಖಾಲಿ ಮಾಡ್ಲೇಬೇಕು. ಅದು ಯಾವ ರೀತಿ ಪ್ಲಾನ್ ಮಾಡ್ಬೇಕು, ಎಷ್ಟು ಸಾಮರ್ಥ್ಯದ ನೀರನ್ನ, ಎಷ್ಟು ಕ್ಯೂಸೆಕ್ ನೀರನ್ನ ಹೊರಬಿಡಬೇಕು, ಹೊರಬಿಟ್ಟ ನಂತರ ಆಗ್ತಕ್ಕಂತ ಪರಿಣಾಮಗಳೇನು, ದುಷ್ಪರಿಣಾಮಗಳೇನು, ಯಾವ ರೀತಿ ಫೇಸ್ ಮಾಡಬೇಕು. ಹಾಗಾಗಿ ಇಂಜಿನಿಯರ್ಗಳು, ನುರಿತ ತಜ್ಞರ ಒಂದು ಸಲಹೆಯ ಮೇರೆಗೆ ಮಾತ್ರ ಇದು ಸಾಧ್ಯ. ಆದ್ರೆ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಬೆಳ್ಳಂಬೆಳಗ್ಗೆನೆ ಸಿಕ್ಕ ಮಾಹಿತಿ ಏನು ಅಂತ ಹೇಳಿದ್ರೆ ನೀರನ್ನ ಖಾಲಿ ಮಾಡದ ವಿನಃ ಯಾವ ಪರಿಹಾರನೂ ಸಿಗಲ್ಲ ಅನ್ನುವಂತ ಮಾಹಿತಿ ಖಚಿತವಾಗಿ ಲಭ್ಯ ಆಗಿರ್ತಕ್ಕಂಥ ಈ ನಿಟ್ಟಿನಲ್ಲಿ dk shivakumar ಅವರು ಕೂಡ ಸಭೆಯಲ್ಲಿ ಪಾಲ್ಗೊಂಡು ಅದಕ್ಕೆ ಅಂಕಿತ ಹಾಕ್ತಾರ ಅಥವಾ ಬೇರೆ ಏನಾದ್ರೂ ಮಾರ್ಗಗಳೇನಾದ್ರೂ ಇದಾವ ಅನ್ನುವಂಥದ್ದು ಸಭೆಯ ಬಳಿಕವಷ್ಟೇ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು.
ಮಂಜುನಾಥ್, ಸಂಸದರು tukaram ಅವರು ಆಕ್ಟಿವ್ ಆಗಿದ್ದಾರೆ, ಶಿವರಾಜ್ ತಂಗಡಿಗೆ ಆಗ್ಲೇ ಮಾತಾಡ್ತಾ ಇದ್ರು, ಹಿಟ್ನಾಳ್ ಅವರು ಆಕ್ಟಿವ್ ಆಗಿದ್ದಾರೆ. ಅಂದ್ರೆ ಈ ಪರಿಸ್ಥಿತಿಯನ್ನು ಕೊಂಚ ಗಂಭೀರವಾಗಿ ತಗೊಂಡಿದ್ದಾರೆ ಅಂತ ಅನಿಸ್ತಿದೆ. ಈಗ ನೋಡಿ, dk shivakumar ಅವರು ಕೂಡ 12:30 ಸಭೆಯಲ್ಲಿ ಭಾಗಿಯಾಗ್ತಿದ್ದಾರೆ ಅನ್ನೋದಾದ್ರೆ ಆಡಳಿತ ಸರ್ಕಾರ ತ್ವರಿತಗತಿಯಲ್ಲಿ ಏನ್ ಸಮಸ್ಯೆಗೆ ಸೂಕ್ತ ಪರಿಹಾರ ಕಂಡ್ಕೊಳ್ಬೇಕು ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ ಅಂತ ಅನಿಸ್ತಾ ಇದೆಯಾ?
ಎಸ್ ದಿವ್ಯಾ, ಕರೆಕ್ಟ್, ನಿಮ್ಮ ಮಾತು ನಿಜ. ಯಾಕಂತ ಹೇಳಿದ್ರೆ ಈಗ ನೋಡಿ, ಪಾದಯಾತ್ರೆಗಳ ಮೇಲೆ ಪಾದಯಾತ್ರೆ ಆಗ್ತವೆ, ಒಂದ್ ಕಡೆ ಸೀಟಿಗಾಗಿ ಫೈಟ್ ನಡೀತಾ ಇದೆ. ಅಂತದ್ರಲ್ಲಿ ಈ ತರದ್ದು ಒಂದು ಗಂಭೀರವಾದಂತಹ ಈ ಒಂದು ಏನು ಜಲಾಶಯದ ವಿಷಯ ಬಂದಾಗ ತರಾತುರಿಯಲ್ಲಿ ಸಭೆ ನಡೆಸಲೇಬೇಕು. ಇಲ್ಲಿ ಕೇವಲ 19 ಗೇಟ್ ಮಾತ್ರ ರಿಪೇರಿ ಇದೆ ಅಂತ ಹೇಳ್ತಾ ಇದ್ರೆ, ಆದ್ರೆ ಆ ಒಂದು ಗೇಟ್ಗಷ್ಟೇ ಹಾನಿ ಆಗ್ತದಾ? ನೀರ್ ಆಚೆ ಬಿಟ್ರೆ ಇನ್ನೂ ಗೇಟ್ಗಳಿಗೆ ಹಾನಿ ಆಗ್ಬೋದಾ? ಹಾನಿ ಆದಂತಹ ಸಂದರ್ಭದಲ್ಲಿ ಎದುರಿಸಬಹುದಾದಂತಹ ಸಮಸ್ಯೆಗಳೇನು? ಒಂದು ವೇಳೆ ಡ್ಯಾಮ್ ಪೂರ್ತಿಯಾಗಿ ಖಾಲಿ ಆದ್ರೆ ಸಮಸ್ಯೆಗಳೇನಾಗ್ತವೆ? ಡ್ಯಾಮ್ ಗೇಟ್ ರಿಪೇರಿ ಮಾಡುವಂತ ಸಂದರ್ಭದಲ್ಲಿ ಆಗ್ತಕ್ಕಂಥ ಹಾನಿಗಳೇನು? ಇದು ಎಲ್ಲೋ ಒಂದು ಕಡೆ ಬಹಳ ಆತಂಕದ ವಿಷಯ ಆಗಿರೋದ್ರಿಂದ, ಜರೂರಾದಂತ ವಿಷಯ ಆಗಿರೋದ್ರಿಂದ, ಹಾಗಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು ತರಾತುರಿಯಲ್ಲಿ ವಿಜಯನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇದು ಆತಂಕ ಸೃಷ್ಟಿ ಮಾಡ್ತಕ್ಕಂಥ ಅಂಶ ಆಗಿರೋದ್ರಿಂದಲೇ ಅವರು ತರಾತುರಿಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಜಲಾಶಯದಿಂದ ನೀರು ಏನಾದ್ರೂ ಹರಿಬಿಟ್ಟಂತ ಪರಿಣಾಮದಲ್ಲಿ ಕೂಡ ಆಗಬಹುದಾದಂತಹ ಸಮಸ್ಯೆಗಳೇನು? ಈಗ ನೋಡಿ, ಹಂಪಿಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸ್ಮಾರಕಗಳು ಕೂಡ ಮುಳುಗಡೆ ಆಗಿದಾವೆ.
ಓಕೆ.
ನಂತರ ಈಗ ಗಂಜಿ ಕೇಂದ್ರಗಳು ಏನಾದ್ರೂ ತೆರೀಬೇಕಾ ಸರ್ಕಾರ? ಆ ಮುಳುಗಡೆ ಪ್ರದೇಶ ಏನಾದ್ರೂ ಆಗ್ತವ, ಹಳ್ಳಿಗಳೇನಾದ್ರೂ ಮುಳುಗ್ತಾವ ಅನ್ನುವಂಥದ್ದು ಕೂಡ ಚರ್ಚೆ ಆಗುತ್ತೆ ಇದು ಇವತ್ತು.
ಮಂಜುನಾಥ್, ಜಲಾಶಯದ ನೀರಿನ ಶೇಖರಣೆಯ ಸಾಮರ್ಥ್ಯ ಎಷ್ಟು? ಅಂದಾಜು ಎಷ್ಟು TMC ನೀರನ್ನ ಖಾಲಿ ಮಾಡಬೇಕಾಗತ್ತೆ?
ಈಗ ಸದ್ಯ ನಮ್ಮಲ್ಲಿ 105 TMC ಸಾಮರ್ಥ್ಯದ ಡ್ಯಾಮ್ ಆಗಿರೋದು, ಡ್ಯಾಮ್ ಇದೆ ದಿವ್ಯಾ. ಒಟ್ಟು 133 ಅಡಿ ಅಂದ್ರೆ 33 TMC ಅಷ್ಟು ಬರೀ ಹೂಳಿದೆ ನಮ್ಮಲ್ಲಿ. ಗಮನಿಸಬೇಕು, 33 TMC ಬರೀ ಹೂಳು ಇರೋದ್ರಿಂದ ಕೇವಲ 105 TMC ಮಾತ್ರ ನಮ್ಮಲ್ಲಿ ಸಂಗ್ರಹ ಆಗ್ತಕ್ಕಂಥದ್ದು. ಅದರಲ್ಲಿ ನಮಗೆ ಕಾರ್ಖಾನೆಗಳಿಗೆ ಬೇಕಾಗುತ್ತೆ, ಬೇರೆ ಬೇರೆ ರಾಜ್ಯಗಳಿಗೆ, ಎರಡೂ ರಾಜ್ಯಗಳಿಗೆ ನೀರು ಬಿಡಬೇಕಾಗುತ್ತೆ. ಕಾರ್ಖಾನೆಗಳು ನಮ್ಮಲ್ಲಿ ಸಾಕಷ್ಟು ಕಾರ್ಖಾನೆಗಳಿದಾವೆ, ಹಾಗೆ ಪಾವಗಡಕ್ಕೆ ಇಲ್ಲಿಂದನೇ ನೀರು ತಗೊಂಡು ಹೋಗಿದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಡ್ಯಾಮ್ ಅನ್ನು ನೀರೇನಿದೆ ಸ್ಥಳೀಯರಿಗೆ ಯೂಸ್ ಆಗ್ತಾ ಇಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಯೂಸ್ ಆಗ್ತಾ ಇದೆ.
ಕರೆಕ್ಟ್.
ಆ ನಿಟ್ಟಿನಲ್ಲಿ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಿಬಿಟ್ಟು ಇದನ್ನ ಯಾವ ರೀತಿ ಸದ್ಬಳಕೆ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಇದನ್ನ ಡೈವರ್ಟ್ ಮಾಡಬೇಕು ಅನ್ನುವಂಥದ್ದು ಕೂಡ ಚರ್ಚೆಯ ನಂತರವಷ್ಟೇ ವಾಸ್ತವ ಸ್ಥಿತಿ ನಮಗೆ ತಿಳಿಯುತ್ತಾ ಇದೀಗ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
12 ಗಂಟೆ ಜಿಂದಾಲ್ ಅಲ್ಲ ಸರ್? ಓಕೆ ಸರ್, ಎಲ್ಲ ML ಬಂದ್ಬಿಡಿ ಸರ್, ನಾನೆಲ್ಲ ಕೋಆರ್ಡಿನೇಟ್ ಮಾಡ್ತೀನಿ. ಈ ಎಕ್ಸ್ಪರ್ಟ್ಸ್ ಏನೋ ಬರ್ತಾ ಇದ್ದಾರೆ ಸರ್ ಈಗ. ಎಕ್ಸ್ಪರ್ಟ್ಸು ಸ್ವಲ್ಪ ಇದು technical experts.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.